ಅಂದ್ರೆ ನಿಮ್ಮ ಅಪ್ಪನಿಗಿನ್ನ ಜಾಸ್ತಿ ಕಷ್ಟ ಪಡ್ಬೇಕು ಅವನು ನಿಮಗೋಸ್ಕರ. ಅಂತವನ ಲೈಫ್ ತಾಳಿ ಚಪ್ಪಲಿ ಹೊಡೆದಾರ ಸಾಕ. ಇಷ್ಟಪಡೋನು ನಾಳೆ ನಿಮಗಿನ್ನ ಬೆಟರ್ ನೋಡ್ತಾನೆ. Careful careful careful.
Side side.
ಒಂದು ಹಿಂಗೆ ಲವ್ ಕೇಸಲ್ಲೇ ಜೋಗದಲ್ಲಿ ಒಂದು ಹುಡುಗಿ ಹುಡುಗ ಬಿದ್ದೋಯ್ದ್ರು. ಆ ಹುಡುಗಿನ ಹೊತ್ಕೊಂಡು ಹತ್ಬೇಕಾರೆ ಬಿದ್ದು ಸೊಂಟ ಮುರ್ಕೊಂಡು ಒಂದು ವರ್ಷ ಕೋಮಾದಲ್ಲಿದ್ದು ಆಚೆ ಬಂದ್ರು ಅವನು. ಒಂದು ವರ್ಷ ಬದುಕಿದ್ದೇ ಹೆಚ್ಚು. ನಾನು ಅದಕ್ಕೆ ನಾನು ಹತ್ತಿ ಬಿದ್ದಿರೋದೆಲ್ಲ ಕಮ್ಮಿ. ಹಿಂಗೆ ಅವ್ರನ್ನ ಕಾಪಾಡಕ್ ಹೋಗಿ ಬಿದ್ದು ನಾನು ಸುಮ್ಮನೆ ಹುಡುಗಾಟಕ್ಕೆ ನನ್ನ ತಮ್ಮ ತಂಗಿ ಅನ್ನೋದು. ನಾನು ಸಾಯ ಮಟ್ಟ ಹಂಗೆ ಬದುಕಿ ತೋರ್ಸಿ. ನಾನು ರೆಸ್ಕ್ಯೂ ಅಲ್ಲಿ ಮೆಡಿಕಲ್ ಮಾಡಿರೋ ಹೆಣ್ಣು ಮಕ್ಳಿಗೆ ಹೆರಿಗೆ ಮಾಡಿಸೋದು ಕೂಡ ನಾನೇ. ಸುಮ್ಮನೆ ನೋಡಕ್ ನಿಮ್ಮ ಕಲ್ಲಂತಾರೆ. ಇಪ್ಪತ್ತೊಂಬತ್ತು ಫ್ರ್ಯಾಕ್ಚರ್, ಹನ್ನೊಂದು ಆಪ್ರೇಷನ್, ನಾಲ್ಕು ರಾಡು. ನಾನೇ ಮೂವತ್ತು ಮಕ್ಕಳನ್ನ ದತ್ತು ತಗೊಂಡು ಸಾಕಿ ಓದಿಸಿದ್ರೆ ಎಂಟು ಹದಿನೇಳು ಜನ ಮಿಲ್ಟ್ರಿಗೆ ಹೋದ್ರು, ನಾಲ್ಕು ಪೊಲೀಸ್ ಆದ್ರು, ಈಗ ಹದಿಮೂರು ಜನ ಅದಾರೆ. ಶಾಂತಿ. ಸರಿ, ಈಗ ಎಷ್ಟು ಸ್ಪೀಡಾಗಿ ಹತ್ಬೇಕು, ಸ್ಪೀಡ್ ಎಷ್ಟು ಸೆಕೆಂಡ್ಗೆ ಹತ್ಬೇಕು ಹೇಳಿ, ಆ ಸೆಕೆಂಡ್ಗೆ ಹತ್ತುತ್ತೀನಿ.
ಟೈಮ್ ಟೈಮ್ ಬೇಕಾಗಿಲ್ಲ,
ಅಣ್ಣ ಸಾರ್ ಗೀರ್ ಅನ್ಬೇಡ್ರಣ. ಸಾರ್ ಅನ್ನೋದು ತುಂಬಾ ಒಳ್ಳೆ ಪದ ಅನ್ಕೊಂಡಿರ ಯಾರು.
ಇಲ್ಲ, ಗೌರವ ಕೊಡ್ಬೇಕದು ಎಲ್ಲ ಒಂದೇ.
ದಯವಿಟ್ಟು ಅಣ್ಣ ತಮ್ಮ ಬಂಧು ಬಳಗ ಚಿಕ್ಕಪ್ಪ ಮಾವ ದೊಡ್ಡಪ್ಪ, ನಾನ್ ನಿಮ್ಮನ್ನ ಕರಿಯಕ ಮೂರೇ ಪದ. ಒಂದು ನಿಮ್ ಜೊತೆ ಹುಟ್ಟಿದೀನಿ ಅಂತ ಕರೀರಿ, ಇಲ್ಲ ನಿಮ್ಮ ಅಪ್ಪ ಅಮ್ಮನ ಜೊತೆ ಹುಟ್ಟಿದೀನಿ ಅಂತ ಕರೀರಿ.
ಹೌದಾ ಅಣ್ಣ? ನಮ್ಮ ಅಣ್ಣ ತಮ್ಮನೇ ಇಲ್ಲ ಅಂತಲ್ಲ ಅಣ್ಣ.
ಸರ್ ಅಂತ
ನಿಮ್ಗೆ
ಎಲ್ಲಾರು ಸರ್ ಸರ್ ಅಂದ್ರೆ ತುಂಬಾ ನಾಗರಿಕತೆ ಅನ್ಕೊಂಡಿರ. ಇಂಗ್ಲಿಷ್ ನಾಗರಿಕತೆನೇ ಇಲ್ದ್ರ ಲ್ಯಾಂಗ್ವೇಜ್ ಫಾಲೋ ಮಾಡಕ್ ಹೋಗ್ಬೇಡಿ, ತಿಳ್ಕೊಳ್ಳಿ ಸಾಕು. ಸರ್ ಅಂದ್ರೆ ಗುಲಾಮ ಅಂತ, ನನ್ನ ಕೆಳಗಡೆ ನೀನು ಅಂತ ಅದ್ರ ಅರ್ಥ.
ಅಣ್ಣ, ನಮ್ಮ
ಮೂವತ್ತು ಮಕ್ಕಳು
ಅಮ್ಮ ನಾನು
ನಾವು ಇಲ್ಲ ಇಲ್ಲ
ಅನಾಥ ಚಾರ್ मीटर करे दस
ಮೊಬೈಲ್
Rahul, side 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 side
Continue ಕರ.
ಕಂಟಿನ್ಯೂಷನ್.
ಒಂದು ಏಜ್ ಅಲ್ಲಿ ಬುದ್ಧಿ ಕಮ್ಮಿ, ಅಟ್ರಾಕ್ಷನ್ ಜಾಸ್ತಿ. ಆಮೇಲೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ ಕಣ್ಣು ಹೋಗ್ತಾರೆ.
ಹಂಗಾರೆ ದೂರ ಚಡೋ.
ಆದ್ರೆ ಈ ಕೆಳಗೆ ಬಿದ್ದಿರ್ತಾರಲ್ಲ, ಅವಾಗ ಎತ್ತಾರೆ.
ಸಾಕು.
ಏನಾರ ಇದ್ರೆ ನನಗೆ ಹೇಳ್ಬೇಕು, ನಾನು ನೋಡ್ತೀನಿ.
ಒಬ್ಬರಿಗೆ ಅಂತ ದಿವಸ.
ಹುಡುಗಿ ಇಷ್ಟಪಡೋ ವಸ್ತುನ ಕಳ್ಕೊಬೇಡಿ, ಮೀಸೆ ಬಂದಾಗ.
side side.
Video
ಎಷ್ಟ್ ಸೆಕೆಂಡ್ ಗತ್ಲೆ
ಅಣ್ಣ, ಇಲ್ಲ ಅಣ್ಣ, ನಮ್ಮ ನಿಮ್ ಖುಷಿ, ನಮ್ಗೇನು
ಏ ಬೈ, ವಿಡಿಯೋ ಫೋನ್ ಲಿಗನ್ ವಿಡಿಯೋ
ಯಾರ ಚಾಲೆಂಜ್ ಮಾಡ್ಬೋದು, ಆದ್ರೆ ಹುಡುಗಿಯರ್
ಇಲ್ಲ,
ಕಾಯ್ದತ್ತೆ
ಹುಡುಗಿಯರ್ ಮಾತ್ರ ಚಾಲೆಂಜ್ ಮಾಡ್ಬೋದು
ನಮ್ ಚಾಲೆಂಜ್ ಬೇಕಾಗಿಲ್ಲ.
ಮಾಂಗ್ ಲೇತೀನಿ ಫೋನ್ ಕಂಚಿನ.
ಇವಾಗ ಅಣ್ಣನ ಮೇಲೆ ತಮ್ಮ ಚಾಲೆಂಜ್ ಮಾಡಂಗಿಲ್ಲ.
ಅಲ್ಲಣ್ಣ. ಯಾರ ನೀವ್ ಏನಾರ ಇಷ್ಟ್ ಸೆಕೆಂಡ್ ಹತ್ತಪ್ಪ ನೋಡೋಣ ಅಂತ ಚಾಲೆಂಜ್ ಮಾಡ್ಬೋದು. ಈ ಹುಡುಗಿಯರ್ ಹಳೇದ ಹುಡುಗಿಯರ್ ಮಾತ್ರ ಚಾಲೆಂಜ್ ಮಾಡಂಗಿಲ್ಲ.
ಯಾರು
ಅಕಸ್ಮಾತ್ ಅವ್ರು ಯಾರು ಚಾಲೆಂಜ್ ಮಾಡಿದ್ರೆ ಅವ್ರು ಕೊಡೋ ಸೆಕೆಂಡ್ಗೆ ಹತ್ತಿದ್ರಿ ನನ್ನೇ ಮದುವೆ ಆಗ್ಬೇಕು.
ಮ್ಯಾಗಿ ಹೇಳ್ತಾನವ.
ಮದುವೆ ಆಗ್ತೀನಿ. ಬೇಡಪ್ಪ, ನಮ್ಮ ಮಕ್ಳು ಮಕ್ಳು ಅದಾರ, ನಾನು ಯಾಕೆ ಬೇರೆ ಕಡೆ ಹೋಗ್ಬೇಕು?
ಜೈ ಹನುಮಾನ್,
ಅಪೋಸಿಟ್ ಹೋಗುತ್ತೆ.
ಜೈ ಹನುಮಾನ್.
ಇಲ್ಲ, ಮಳೆ ಬಂದೈತೆ ಸ್ವಲ್ಪ.
ನಿಲ್ತಾರೆ ನಿಲ್ರೆ ನಿಲ್ಸಿ. ನೋಡಿ ನೋಡಿ. ಶಿವ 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 ಶಂಕರ. ಅಯ್ಯಪ್ಪ,
ಚಪ್ಪಾಳೆ.
ಶಬಾಷ್. ಯೂಟ್ಯೂಬ್.